ಯಾವ ನಾಯಿಗೂ ಕೂಡ ನಾನು ಎದುರು ಎದುರ್ಕೊಳ್ಳಲ್ಲ, ನನ್ನ ಬಗ್ಗೆ ಏನೇನೋ ಮಾತಾಡೋದಕ್ಕೆಲ್ಲ ನಾನು ಉತ್ತರ ಕೂಡ ಕೊಡೋದಿಲ್ಲ ಅಂತ ಹೇಳಿ ವರ್ತೂರ್ ಸಂತೋಷ್ ಅವರು ನಿನ್ನೆ ನಡೆದಂಥ ಒಂದು ಖಾಸಗಿ ಕಾರ್ಯಕ್ರಮದಲ್ಲಿ ಈ ವರ್ಷದ ಮಾತನ್ನು ಕೂಡ ಹೇಳಿದ್ದಾರೆ. ನನಗೊಂದು ಕೂದಲು ಕೂಡ ಯಾರು ಕೂಡ ಅಲ್ಲಾಡ್ಸೋಕ್ಕಾಗಲ್ಲ. ಅದು ಯಾವುದೋ ಒಂದು ಚಾನಲ್ ನಾನು ನೋಡ್ತಾ ಇದ್ದೀನಿ. ಆ ಚಾನಲಲ್ಲಿ ಅವ್ನು ಹಿಂಗೆ ಹೇಳ್ದ, ಇವ್ನು ಹಿಂಗೆ ಹೇಳ್ದ ಅಂತ ಹೇಳ್ಬಿಟ್ಟು ಅವ್ನು ಯಾವನೊಬ್ಬ ಸೊಳ್ಳೆಗೂ ಸಮ ಇದ್ದಿದ್ದವನ ಹತ್ರ ಹೋಗ್ಬಿಟ್ಟು ಬೈಟ್ ಕೇಳ್ತಾರೆ. ಆ ನನ್ನ ಮಗ ಸಿಕ್ಕಿದ್ದೆ ಚಾನ್ಸ್ ಅಂತ ಹೇಳ್ಬಿಟ್ಟು ನನ್ನ ಬಗ್ಗೆ ಮಾತಾಡೋಕ್ಕೊಂದು ಕಾರಣ ಬೇಕಲ್ಲ, ಅವನು ಮಾತಾಡ್ತಾನೆ. ತಾಕತ್ತಿದ್ರೆ ಮುಂದೆ ಬಂದು ಮಾತಾಡಬೇಕು, ಯಾವುದೋ ಒಂದು ಕಿತ್ತೋ ಚಾನಲ್ ಕುತ್ಕೊಂಡ್ಬಿಟ್ಟು ಮಾತಾಡೋದಲ್ಲ ಅಂತ ಹೇಳಿ ವರ್ತೂರ್ ಸಂತೋಷ್ ಪರೋಕ್ಷವಾಗಿ ಇಲ್ಲಿ ಯಲಹಂಕ ಮಂಜುಗೆ ಕ್ಯಾಕರಿಸಿ ಊದಿದ್ದಾರೆ ಅಂತ ಸಹ ಹೇಳ್ಬೋದು. ತಾ ನನಗೆ ಸೊಳ್ಳೆಗೂ ಕೂಡ ಸಮ ಅಲ್ಲ, ಸೊಳ್ಳೆಗೂ ಕೂಡ ಕಮ್ಮಿ ಇದ್ದರೆ ಅದು ಆ ಥರ ಅಂಥ ವ್ಯಕ್ತಿಗಳವರಲ್ಲ ಅಂತ ಹೇಳಿ ವರ್ತೂರವರು ತುಂಬಾ ಗರಂ ಆಗಿದ್ದಾರೆ. ಇನ್ನು ಸಾಕಷ್ಟು ವಿಷಯಗಳನ್ನು ಕೂಡ ಮಾತಾಡಿದ್ದಾರೆ. ಇನ್ನು ಬೆಂಕಿ ಬಗ್ಗೆ ಹೇಳೋಣ ಅಂದಿದ್ದಕ್ಕೆ ಬೆಂಕಿ ನಂಗೆ ಒಳ್ಳೆ ಫ್ರೆಂಡು ಅಷ್ಟೇ, ಅದು ಬಿಟ್ಟು ಬೇರೆ ಏನೂ ಅಲ್ಲ, ನೀವು ಅನ್ಕೊಂಡಾಗ ಏನೂ ಇಲ್ಲ ಕಣ್ರಪ್ಪ ಅಂತ ಹೇಳಿ ವರ್ತೂರ್ ಸಂತೋಷ್ ನಗ್ನಾಗ್ತಾನೆ ಆ ವಿಷಯದಲ್ಲಿ ಜಾರ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಆಗ ನೀವೇನಂತೀರ ವರ್ತೂರ್ ಬಗ್ಗೆ?